ಆರಾಮವಾಗಿ ಕುಳಿತುಕೊಂಡು ಮೃದುವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಮೌನವಾಗಿ ಮತ್ತು ನಿಧಾನವಾಗಿ ಈ ಪದಗಳನ್ನು ನಿಮ್ಮ ಮನಸ್ಸಿನಲ್ಲಿ ಪುನರಾವರ್ತಿಸಿರಿ. ಓ ನಾಥ, ನೀನೇ ಮಾನವ ಜೀವನದ ನಿಜವಾದ ಗುರಿ. ನಾವಿನ್ನೂ ನಮ್ಮ ಉನ್ನತಿಗೆ ತಡೆಯಾದ ಇಚ್ಛೆಗಳ ದಾಸರಾಗಿದ್ದೇವೆ. ನೀನೇ ನಮ್ಮನ್ನು ಆ ಹಂತಕ್ಕೆ ಒಯ್ಯಬಲ್ಲ ಏಕಮಾತ್ರ ಶಕ್ತಿ ಮತ್ತು ದೈವ. ಈ ಪದಗಳ ನಿಜವಾದ ಅರ್ಥವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿ. ಪದಗಳ ಅರ್ಥ ನಿಮ್ಮೊಳಗಿನಿಂದ ಮೇಲಕ್ಕೆ ಹೊಮ್ಮಲಿ. ಈ ಪದಗಳನ್ನು ಪುನರುಚ್ಚರಿಸಿ ಮತ್ತು ಅದರ ಭಾವದೊಳಗೆ ಆಳವಾಗಿ ಇಳಿಯಿರಿ. ಓ ನಾಥ, ನೀನೇ ಮಾನವ ಜೀವನದ ನಿಜವಾದ ಗುರಿ. ನಾವಿನ್ನೂ ನಮ್ಮ ಉನ್ನತಿಗೆ ತಡೆಯಾದ ಇಚ್ಛೆಗಳ ದಾಸರಾಗಿದ್ದೇವೆ. ನೀನೇ ನಮ್ಮನ್ನು ಆ ಹಂತಕ್ಕೆ ಕರೆದೊಯ್ಯಬಲ್ಲ ಏಕಮಾತ್ರ ಶಕ್ತಿ ಮತ್ತು ದೈವ. ಪ್ರತಿ ಪದವನ್ನು ಮೆಲುಕು ಹಾಕುತ್ತಾ ಅದರ ಆಳವಾದ ಅರ್ಥವನ್ನು ಅರಿಯಲು ಯತ್ನಿಸಿ.
ಓ ನಾಥ, ನೀನೇ ಮಾನವ ಜೀವನದ ನಿಜವಾದ ಗುರಿ. ನಾವಿನ್ನೂ ನಮ್ಮ ಉನ್ನತಿಗೆ ತಡೆಯಾದ ಇಚ್ಛೆಗಳ ದಾಸರಾಗಿದ್ದೇವೆ. ನೀನೇ ನಮ್ಮನ್ನು ಆ ಹಂತಕ್ಕೆ ಒಯ್ಯಬಲ್ಲ ಏಕಮಾತ್ರ ಶಕ್ತಿ ಮತ್ತು ದೈವ. ಪದಗಳ ಅರ್ಥದಲ್ಲಿ ಸಂಪೂರ್ಣವಾಗಿ ಕರಗಿ ತಲ್ಲೀನರಾಗಲು ಯತ್ನಿಸಿ. ಈ ಪದಗಳಿಂದ ಉಂಟಾದ ಭಾವನೆಯಲ್ಲಿ ಆಳವಾಗಿ ಮುಳುಗಿರಿ. ಹೀಗೆ ತಲ್ಲೀನರಾಗಿರುತ್ತಾ ನಿದ್ರೆಗೆ ಜಾರಿರಿ.